ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಎಲ್ಲರೂ ಇದ್ದರೆ ಸ್ನೇಹಿತರೆ ತುಂಬ ಚೆನ್ನಾಗಿ ಅನ್ಕೊತೀನಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಜೂನ್, ಜುಲೈ, ಆಗಸ್ಟ್ 3 ತಿಂಗಳು ಕುರಿಗೆ ಮಳೆ ಇರೋದ್ರಿಂದ 3 ತಿಂಗಳು ಬಾಯಿಗಳು ಬರ್ತಾ ಇದೆ, ಆಲ್ರೆಡಿ ಬಂದಿದೆ. ಅದು ಯಾವ ಥರ ಅನ್ನೋದನ್ನು ಈ ವಿಡಿಯೋದಲ್ಲಿ ಮಾಹಿತಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಎಲ್ಲರೂ ವಿಡಿಯೋ ಕೊನೆಯವರೆಗೆ ನೋಡಿ, ನಿಮಗೆ ಅರ್ಥ ಆಗುತ್ತೆ ಏನಂತ ಅಂಬೋದು. ನೋಡಿ ಸ್ನೇಹಿತರೆ, ಇದು 2 ದಿವಸ ಮುಂಚೆ ಬಾಯಿಗಳು ಬಂದಿತ್ತು ಕುರಿಗೆ. ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಕುರಿಗೆ. ಯಾವ ಥರ ಮೇಯ್ತಾ ಇದೆ ನೋಡಿ. ಇವತ್ತು ಒಂದು ಕುರಿ ಬಂದಿದೆ, ಅದೇನೋ ಮೇಯ್ತಾ ಇಲ್ಲ. ಆ ಕುರಿ ಇಂಜೆಕ್ಷನ್ ಮಾಡೋಕೆ ಇವತ್ತು ನಾನು ಹಾಗೂ ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ, ಆ ಕುರಿ ಯಾವ ಥರ ಇದೆ ಅಂತ. ನೋಡಿ, ಅಡಸಿಂದ ಬಂದಿತ್ತು ನೋಡಿ, ಯಾವ ಥರ ಮೇಯ್ತಿದೆ, ಮೇಲೆ ಬೇಡ ಮೇಯ್ತಾ ಐತೆ. ತುಂಬಾ ಹುಷಾರಿರ್ಬೇಕು, ಬಾಯಿ ರೋಗ ಬಂದರೆ ಕುರಿ ಸಾಯೋ ಚಾನ್ಸ್ ಇರುತ್ತೆ. ನೋಡ್ಕೊಳ್ಳಿ, ಎಲ್ಲ ಅಷ್ಟು ಇಂಜೆಕ್ಷನ್ ಮಾಡಿ ಆಲ್ರೆಡಿ ಮಾಡಿದ್ರು ಕೂಡ ಬರ್ತಾಯಿದೆ, ಮಳೆ ಬರ್ತಾಯಿದೆ ನೋಡಿ, ಸಣ್ಣ ಸಣ್ಣಗಿದೆ. ಆ ಕುರಿ ಯಾವ್ದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬನ್ನಿ ಸ್ನೇಹಿತರೆ, ಆ ಕುರಿ ನೋಡೋಣ ಯಾವ್ದಂತ. ನೋಡಿ, ಇದೇ ಕುರಿ. ಅದು ಕುರಿ ಭಯ ಆಗ್ತಾ ಇಲ್ಲ. ಈ ಕುರಿ ಯಾವ ಇಂಜೆಕ್ಷನ್ ಮಾಡೋಕೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡಿ, ನಿನ್ನೆ ಬಂದಿದ್ದು ಜಸ್ಟ್ ಇನ್ನು ಕುರಿ ಭಯ ಆಗಿಲ್ಲ, 2 ಸತಿ ಕುರಿ ಮೇಯ್ದಿಲ್ಲ. ಈ ಕುರಿಗೆ ಯಾವ ಇಂಜೆಕ್ಷನ್ ಮಾಡೋಕೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಕೆಳಗಿನ ವಿಡಿಯೋದಲ್ಲಿ ಇದೆ ನೋಡಿ, ನಿಮ್ಗೆ ಡೌಟ್ ಇದ್ದರೆ ಆ ಇಂಜೆಕ್ಷನ್ ಮಾಡಿ. ನಾನು ಮಾಡಿದ್ದೀನಿ, 2 ದಿವಸ ಆಗಿತ್ತು, ಭಯ ಆಗಿಲ್ಲ. ಇದಕ್ಕೆ ಹೋಗಿ ನಾನು ಸ್ವಲ್ಪ ಸಜ್ಜೆ ಆಗ್ತಾಯಿದ್ದೀನಿ, ಸ್ವಲ್ಪ ಸಜ್ಜೆ ಹಾಕಿದ್ರೆ ಸ್ವಲ್ಪ ಮೇಯ್ದಿರಲ್ಲ, ಅದಕ್ಕೋಸ್ಕರ ಸಜ್ಜೆ ಆಗ್ತಾಯಿದ್ದೀನಿ. ಜೆನೆಕ್ಸ್ ಮಾಡಿ ಸ್ನೇಹಿತರೆ, ಜೆನೆಕ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಬಾಯಿ ರೋಗಗಳಿಗೆ. ನೋಡಿ, ಇದಕ್ಕೆ ಸ್ವಲ್ಪ ಹಸಿ ಬಾಯಿ ಇತ್ತು, ಬುರುಗಿದೆ, ಅದಕ್ಕೆ ಸ್ವಲ್ಪ ಜೋರಾಗಿದೆ ಬಾಯಿ ಬೇನೆ ಅದಕ್ಕೆ. ಇದನ್ನು ಭಯ ಆಗ್ತಾಯಿಲ್ಲ. ಅದು ಬಂದಿದ್ದು ಒಣ ಬಾಯಿ ಮೇಯ್ತು, ಅದು ಸ್ವಲ್ಪ ಚೆನ್ನಾಗಿ ಮೇಯ್ತೈತೆ ನೋಡಿ. ತುಂಬ ಸೀರಿಯಸ್ ಆಗಿದೆ ಕುರಿ ಅದು. ಈ ಕುರಿ ಈ ಥರ ಆಗಿದೆ ನೋಡಿ, ಬಟ್ ಭಯ ಆಗ್ತಿಲ್ಲ ಅಸಲು. ರಕ್ಷಾ ಕಂಪ್ನಿಯವರು ಕೆಂಪು ಇದೆಯಲ್ಲ, ಅದು ಅಡ್ವಾನ್ಸ್ ಮಾಡ್ತಾಯಿದ್ದೀವಿ ನಾವು. ಆ ವಿಡಿಯೋ ಮಾಡಿದರೆ ನಿಮಗೆ ಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ತುಂಬಾ ಬಾಯಿಗಳು ಬಂದಿದೆ ಕುರಿಗೆ. ನೋಡಿ ಸ್ನೇಹಿತರೆ, ಬಾಯಿಗಳಿಗೆ ಮಳೆ ಬರೋ ಕಾರಣ ಬಾಯಿಗಳಿಗೆ ದೂರ ಇದೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ. ಯಾವತ್ತು ಬಂದಿರುತ್ತೆ ಅವತ್ತು ಇಂಜೆಕ್ಷನ್ ಕೊಡಿ, ತುಂಬಾ ಆರಾಮಾಗುತ್ತೆ. ನೀವು ಬಾಳಿಸ್ಬಿಟ್ರೆ ಕುರಿ ಆರಾಮಾಗಲ್ಲ. ಯಾವತ್ತು ಬಂದಿದೆ ಅವತ್ತು ಮಾಡಿದ್ರೆ ಜಲ್ದಿ ಕುರಿ ಜಲ್ದಿ ಮೇವಾಗಿಬಿಡುತ್ತೆ, ಬಾಯಿ ಆಗುತ್ತೆ. ನೀವತ್ತು ಬಂದು ಕುರಿ ನಾಳೆ ನಾಡೋರು ಮಾಡಿದ್ರೆ ಚೆನ್ನಾಗಿರಲ್ಲ, ತುಂಬಾ ಸೀರಿಯಸ್ ಆಗಿಬಿಡುತ್ತೆ ಕುರಿಗೆ, ಅದು ಜಲ್ದಿ ಕಂಟ್ರೋಲಿಗೆ ಬರಲ್ಲ. ಅದಕ್ಕೋಸ್ಕರ ಇವತ್ತು ಬಂದಿದ್ದೆ ಇವತ್ತು ಮಾಡಿ, ಮೈ ಕರ ಮಾಡಿದ್ರೆ ಇಂಜೆಕ್ಷನ್ ಮಾಡಿಬಿಡಿ, ಬೇಗ ಆರಾಮಾಗುತ್ತೆ. ಪೂರ 2-3 ಸಾವಿರ ಆರಾಮಾಗಲ್ಲ ಕುರಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೇನೆ. ಬಾಯಿಗಳು ತುಂಬಾ ಜೋರಾಗಿದೆ. ಜೂನ್ ಜುಲೈ ಆಗಸ್ಟ್ ತನಕ ಬಾವಿಗಳು ಬಂದೇ ಬರುತ್ತೆ ಎಲ್ಲ ಕುರಿಗೆ. ನೀವು ಯಾವ ಅಡ್ವಾನ್ಸ್ ಟ್ರೀಟ್ಮೆಂಟ್ ಕೊಟ್ಟರೆ ಬಿಡೋದಿಲ್ಲ, ಅದು ಎಲ್ಲ ಅಷ್ಟು ಬಂದೇ ಬರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಯಾವ ಇದ್ದರೆ ಇಂಜೆಕ್ಷನ್ ಮಾಡಿಕೊಳ್ಳಿ, ನಿಮ್ಮ ಹತ್ತಿರ ಡಾಕ್ಟ್ರನ್ನ ಭೇಟಿಯಾಗಿ ಇಂಜೆಕ್ಷನ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಎಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ಸಿಗೋಣ. ನಿಮ್ಮ ಹತ್ತಿರ ಡಾಕ್ಟ್ರನ್ನ ವಿಚಾರ ಮಾಡಿಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್ ಸ್ನೇಹಿತರೆ, ಮತ್ತೆ ಮುಂದಿನ ಸಿಗೋಣ. Okay, bye.